ಆಲ್ಮೋಸ್ಟ್ ತುಂಬಾ ಜನ ಕೂಡ ಕೇಳ್ತಾ ಇರುವಂತದ್ದು ಗಗನ ಬಿಗ್ ಬಾಸ್ಗೆ ಬರ್ತಾರ ಅಂತ. If in case ಬಂದ್ರೆ ಜನರಂತೂ ತುಂಬಾನೇ ಖುಷಿ ಪಡ್ತಾರೆ. ಗಗನ ಅತ್ಯುತ್ತಮವಾದಂತ ನಟಿ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಮತ್ತೆ ಸಿಂಗಿಂಗ್ ಕೂಡ ಪರವಾಗಿಲ್ಲ, ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ಎಕ್ಸ್ಪ್ರೆಷನ್ ಚೆನ್ನಾಗಿದೆ. ಮಹಾನಟಿಯಲ್ಲೂ ಕೂಡ ಅಷ್ಟೇನೆ ಫಿನಾಲೆ ಕಂಟೆಸ್ಟೆಂಟ್ ಆಗಿದ್ರು. ಬಂದ್ರೆ ಜನರು ಖುಷಿ ಪಡೋದು ಗ್ಯಾರಂಟಿ. ಬಿಗ್ ಬಾಸ್ ಸೀಸನ್ ಹನ್ನೆರಡು ತುಂಬಾನೇ ದೊಡ್ಡ ಮಟ್ಟಿಗೆ ತಯಾರಿ ಕೂಡ ನಡೀತಿದೆ. ಬೇರೆ ಮನೆ ಅಂತ, ಲೊಕೇಶನ್ ಚೇಂಜ್ ಅಂತ. ಸೊ ಹೀಗಾಗಿ ಕಾದು ನೋಡ್ಬೇಕು ಯಾರೆಲ್ಲ ಕಂಟೆಸ್ಟೆಂಟ್ಸ್ ಗಳು ಈ ವರ್ಷ ಎಂಟ್ರಿ ಕೊಡ್ತಾರೆ ಅಂತ. ಸೀಸನ್ ಹನ್ನೆರಡು ತುಂಬಾನೇ ವಿಶಿಷ್ಟ ಮತ್ತೆ ಹೊಸ ಮನೆಯು ಕೂಡ ಆಗಿರುತ್ತೆ. ಜನರಂತೂ ತುಂಬಾನೇ ನಿರೀಕ್ಷೆಯಿಂದ ಕಾಯ್ತಾ ಇದ್ದಾರೆ. Sudeep ಸರ್ ಅವರ ಎಂದಿನಂತೆ ನಿರೂಪಣೆಯನ್ನ ಮಾಡ್ತಿರೋದು ಅಂತ ವಿಚಾರ ತಿಳಿದ ತಕ್ಷಣ ಜನರಂತೂ ಫುಲ್ ಖುಷಿ ಆಗ್ಬಿಟ್ರು. Sudeep ಸರ್ ಇಂದನೇ ಎಷ್ಟೋ ಜನ ಕಾರ್ಯಕ್ರಮವನ್ನು ಕೂಡ ನೋಡ್ತಾರೆ. ಬಿಗ್ ಬಾಸ್ ಸೀಸನ್ ಹನ್ನೆರಡು ನೀವು ಕೂಡ ನೋಡ್ತೀರಾ? ಗಗನ ಬರಬೇಕು ಬೇಡವೋ ತಪ್ಪದೆ ಕಮೆಂಟ್ ಮಾಡಿ. ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕಂಟೆಸ್ಟೆಂಟ್ ಲಿಸ್ಟ್ ನಲ್ಲಿ ಗಗನ ಅವರ ಲಿಸ್ಟ್, ಗಗನ ಅವರ ಹೆಸರು ಕೂಡ ಇದೆ. ಹೀಗಾಗಿ ಒಂದು ಕುತೂಹಲ ಜಾಸ್ತಿ ಇದೆ. ಈಗ ರಿಯಾಲಿಟಿ ಶೋ, ಮೂರು ರಿಯಾಲಿಟಿ ಶೋ ನ ಮುಗಿಸ್ಕೊಂಡಿದ್ದಾರೆ. ನೆಕ್ಸ್ಟ್ ಬಿಗ್ ಬಾಸ್ ಏನಾದ್ರು ಆಫರ್ ಸಿಕ್ಕರೆ ಖಂಡಿತವಾಗಿಯೂ ಕೂಡ ಗಗನ ಅವರು ಹೋಗುವಂತ ಚಾನ್ಸಸ್ ಬಹುತೇಕ ಇರುತ್ತೆ. ಚಾನ್ಸ್ ಸಿಕ್ಕಿದ್ರಂತೂ ಗಗನ ಬಿಡೋದಿಲ್ಲ ಅಂತ ಅನ್ಸುತ್ತೆ. ಯಾಕೆಂದ್ರೆ ಗಗನಾಗೆ ಈ ರಿಯಾಲಿಟಿ ಶೋಗಳು ಅಂದ್ರೆ ತುಂಬಾನೇ ಇಷ್ಟ. ಸುಮಾರು ಎರಡು ವರ್ಷದಿಂದ ರಿಯಾಲಿಟಿ ಶೋನ ಮಾಡ್ಕೊ ಬರ್ತಿದಾರಲ್ಲ, ತುಂಬಾನೇ ಎಕ್ಸ್ಪೀರಿಯನ್ಸ್ ಅನ್ನ ಪಳಗ್ಬಿಟ್ಟಿದ್ದಾರೆ. ಅದೇ ರೀತಿ ಟಾಸ್ಕ್ ನ ಚೆನ್ನಾಗಿ ಮಾಡ್ತಾರೆ ಅನ್ನುವಂತ ಒಂದು ನಂಬಿಕೆ, ಕಾನ್ಫಿಡೆನ್ಸ್ ಜನರಿಗೂ ಕೂಡ ಇದೆ. ನೋಡೋಣ ಏನಾಗುತ್ತೆ ಅಂತ.